ಅದೆಲ್ಲ ಸುಮ್ ಸುಮ್ಮನೆ ಬೇಕು ಅಂತ ಮಾಡಿದ್ರೆ ಏನು ಮಾಡೋದು? ರಾಜಕೀಯವಾಗಿ ರಾಜಕೀಯ ಕಾರಣಕ್ಕೋಸ್ಕರ ಮಾಡಿ ಏನು ಸಿಕ್ಲಿಲ್ವಲ್ಲ. ಸಿದ್ದರಾಮಯ್ಯ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ಎಲ್ರಿಗೂ ಹೊಟ್ಟೆ ಉರಿ. ಆ ಕಾನ್ಸ್ಪಿರೇಸಿ ಮಾಡ್ತಾವ್ರೆ. ಇವಕ್ಕೆಲ್ಲ ಈ ಕಾನ್ಸ್ಪಿರೇಸಿಗೆಲ್ಲ ಎದುರ್ಕತೀನ ನಾನು?
ಸಕ್ಸಸ್ ಆಗ್ತಾರ ಅವರು ಅಂತ ಈ ಕಾನ್ಸೆಪ್ಟ್ ನೀವು ತಾವ್ ಹೇಳೋ ಪ್ರಕಾರ.
ಆ ಎದುರ್ಕತೀನ ನಾನು?
ಬಟ್ ಮೂಡ ಅಂತೂ ಕ್ಲೀನ್ ಮಾಡ್ಲೇಬೇಕು ಸರ್.
ಆ ಅಲ್ಲ, ಕ್ಲೀನ್ ಮಾಡೋದು ಬೇರೆ ಪ್ರಶ್ನೆ, ಅದು ಅದು ಮಾಡೋಣ.
ಮೂಡ ಅಂತೂ ಕ್ಲೀನ್ ಮಾಡ್ಲೇಬೇಕು ಸರ್. ಮೂಡ ಕ್ಲೀನ್ ಮಾಡಬೇಕು.
ಅದು ಬಿಟ್ಬಿಟ್ಟು ಈಗ ನಂದೇ ಹಿಡ್ಕತಿರಲ್ಲ. ಎರಡು ಸಾವಿರದ ಹತ್ತರವರೆಗೆ ಕನ್ವರ್ಷನ್ ಆದಮೇಲೆ ದಾನ ಮಾಡೋವರೆಗೆ ಹಂಗೆ ಇತ್ತು ಲ್ಯಾಂಡು. ಆಮೇಲೆ ಎರಡು ಸಾವಿರದ ಹತ್ತರಲ್ಲಿ ಆದಮೇಲೆ ಬಹುಶಃ ಹನ್ನೆರಡರ ಹದಿಮೂರು ಎಷ್ಟು ಹದಿನಾಲ್ಕರಲ್ಲಿ ಇವ್ರು ಏನು ಮಾಡಿದ್ದಾರೆ, ಮೂಡಾದವರು ಅವ್ರ ಜಮೀನು ಅಲ್ಲದೆ ಹೋದರೂ ಕೂಡ, ಅವ್ರ ಜಮೀನು ಅಲ್ಲದೆ ಮೂಡಕ್ಕೆ ಸೇರಿದಿರೋ ಜಮೀನು ಅಲ್ಲದೆ ಹೋದರೂ ಕೂಡ ಅದನ್ನು ಫಾರ್ಮಿ ಸೈಟ್ ಫಾರ್ಮೇಷನ್ ಮಾಡಿ ಹಂಚ್ಬಿಟ್ಟಿದ್ದಾರೆ.
ಹದಿನಾಲ್ಕು ಹದಿನಾಲ್ಕು ಇಲ್ಲಿಗಲ್
ಅದಕ್ಕೆ ಏನು ಮಾಡಬೇಕು? ಸುಮ್ಮನೆ ಬಿಟ್ಬಿಡ್ಬೇಕಾ? ನೀವೇ ಹೇಳಿ. ಹಾಂ, ಬಿಟ್ಬಿಡ್ಬೇಕೆಂದ್ರೆ ಬದಲಿ ಜಮೀನನ್ನ ಕೇಳಿದ್ದಾರೆ. ಅದು ಇಂಥ ಜಾಗದಲ್ಲೇ ಕೊಡಿ ಅಂತ ಕೇಳಿಲ್ಲ, ವಿಜಯನಗರದಲ್ಲೇ ಕೊಡಿ ಅಂತ ಕೇಳಿಲ್ಲ. ರೆಸಲ್ಯೂಷನ್ ಮಾಡಿದ್ದಾರೆ ಮೂಡದಲ್ಲಿ. ಅವರೇ ಮೂಡದಲ್ಲಿ ಇದ್ದ ಎಲ್ಲ ಪಾರ್ಟಿಯವರು ಮೆಂಬರ್ಗಳಿದ್ರಲ್ಲ, ಅವರೆಲ್ಲ ಏನು ಮಾಡ್ತಾ ಇದ್ರು?
ಅವ್ರದ್ದೇ ಪಾರ್ಟಿ ಇತ್ತು, ಬಿಜೆಪಿ ಪಾರ್ಟಿ.
ಆ ಎಲ್ಲ ಪಾರ್ಟಿ ಅವ್ರದ್ದೇ ಸರ್ಕಾರ ಇತ್ತಲ್ಲ ಇಪ್ಪತ್ತೊಂದರಲ್ಲಿ. ಯಾರು ಜವಾಬ್ದಾರಿ ಅದು? ಇಪ್ಪತ್ತೊಂದರಲ್ಲಿ ಯಾರು ಸರ್ಕಾರ ಇದ್ದವರು?
ಬಿಜೆಪಿ ಸರ್ಕಾರ, ಬಿಜೆಪಿ ಸರ್ಕಾರ.
ಆ ಅವ್ರ ಕಾಲದಲ್ಲಿ ಕೊಟ್ಟರೆ ಯಾರು ಜವಾಬ್ದಾರರು? ಆ ಅವ್ರು ಕೊಟ್ಬಿಟ್ಟು ಸೈಟ್ ನಾವೇನು ಕೇಳಿರಲಿಲ್ಲ, ನಮ್ಮ ಜಮೀನು ತಕ ನೀವು ಉಪಯೋಗಿಸ್ಕೊಬಿಟ್ಟಿದ್ದೀರಪ್ಪ, ನಮಗೆ ಬೇರೆ ಜಮೀನು ಕೊಡಿ ಅಂತ ಕೇಳಿದ್ದಾರೆ ಅಲ್ವಾ? ಬೇರೆ ಜಮೀನು ಕೊಡಬೇಕಲ್ವಾ ಕಾನೂನು ಪ್ರಕಾರ? ಮೂಡ ತಪ್ಪು ಮಾಡಿದರೆ, ಡಿ ಅವ್ರ ಕಾಲದಲ್ಲಿ ಸರ್ಕಾರ ನಡೆಯುವಾಗ ಮೂಡ ತಪ್ಪು ಮಾಡಿದರೆ ಯಾರು ಜವಾಬ್ದಾರರು? ಸಿದ್ದರಾಮಯ್ಯ ಜವಾಬ್ದಾರ ಅದಕ್ಕೆ? ಹಾಂ, ನಾವೇನು ಹೇಳಿದ್ದೀವಿ? ಅರವತ್ತೆರಡು ಕೋಟಿ ಅರವತ್ತೆರಡು ಕೋಟಿ. ನಾನೇನು ಹೇಳ್ತೀನಿ, ಒಂದು ವೇಳೆ ನೀವು ಕ್ಯಾನ್ಸಲ್ ಮಾಡಿದ್ರಿ ಅಂತ ಇಟ್ಕೊಳ್ಳೋಣ, ತಪ್ಪಾಗಿದೆ ಅಂತ ಕ್ಯಾನ್ಸಲ್ ಮಾಡಿದ್ರಿ, ಲ್ಯಾಂಡ್ ಅಕ್ವಿಷನ್ ಪ್ರಕಾರ ನಮಗೆ ಪರಿಹಾರ ಕೊಡಬೇಕಲ್ವಾ?
ಮೂರು ಪಟ್ಟು.
ಮೂರು ಪಟ್ಟು ಈಗಿನ ಲ್ಯಾಂಡ್ ಅಕ್ವಿಷನ್ ಪ್ರಕಾರ. ಅದ್ರ ಪ್ರಕಾರ ಐವತ್ತೇಳು ಕೋಟಿ ಆಗುತ್ತೆ, ಬಡ್ಡಿ ಸೇರಿಸಿ ಎಲ್ಲ ಅರವತ್ತೆರಡು ಕೋಟಿ ಆಗುತ್ತೆ. ಮೂಡಾದವರು ಅರವತ್ತೆರಡು ಕೋಟಿ ಕೊಡಬೇಕಾಗ್ತದೆ, ಕಾನೂನು ಪ್ರಕಾರ ಹೋದರೆ ಕೊಡಬೇಕಾಗ್ತದೆ. ಬೇಕಾದ್ರೆ ಸೈಟ್ ತಗೊಳ್ಳಪ್ಪ, ನಮಗೇನು ನಾವೇನು ಇಂಥ ವಿಜಯನಗರದಲ್ಲಿ ಕೇಳಿರಲಿಲ್ಲ, ಕೊಟ್ಬಿಟ್ಟಿದ್ದಾರೆ ಅವರು. ಯಾವಾಗ ಕೊಟ್ಟಿರೋದು? ಇಪ್ಪತ್ತೊಂದನೇ ಇಸ್ವಿನಲ್ಲಿ. ಯಾವ ಸರ್ಕಾರ ಇತ್ತು? ಬಿ ಜೆ ಪಿ ಸರ್ಕಾರ ಇತ್ತು, ಅವ್ರು ಕೊಟ್ಬಿಟ್ಟಿದ್ರು. ನಾನು ಅಥಾರಿಟಿನಲ್ಲಿದ್ನ, ನಾನು deputy chief minister chief minister ಆಗ ಇಪ್ಪತ್ತೊಂದರಲ್ಲಿ ವಿರೋಧ ಪಕ್ಷದ ನಾಯಕ ಆದರೆ ನಾನು ಹೇಳ್ಕೊಂಡೆ ಕೇ ವಿರೋಧ ಪಕ್ಷದ ನಾಯಕನ ಕೇಳ್ಕೊಂಡು ಮಾಡ್ತಾರ? ಈಗಲೂ ವಿರೋಧ ಪಕ್ಷದ ನಾಯಕ ಇದ್ದಾರೆ, ಅಶೋಕನ್ ಕೇಳ್ಕೊಂಡು ಮಾಡ್ತೀನಿ ನಾನು.